ರಾಜ್ಯ ಸರ್ಕಾರ ದಿನಾಂಕ 22-09-2025ರಂದು ಸೋಮವಾರದಿಂದ ಜಾತಿ ಜನಗಣತಿ ನಡೆಯಲಿದ್ದು, ತಾಲೂಕಿನಲ್ಲಿರುವ ವೀರಶೈವ ಲಿಂಗಾಯತ ಸಮಾಜದವರು ಜಾತಿ ಸಮೀಕ್ಷೆಗೆ ಮನೆಗೆ ಬಂದಾಗ ಧರ್ಮದ ಕಾಲಂನಲ್ಲಿ ಹಿಂದೂ ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಎಂದು ಬರೆಸಬೇಕೆಂದು ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕಾ ಅಧ್ಯಕ್ಷರಾಗಿರುವ ರಾಜಶೇಖರ್ ನೀಲಂಗಿ ತಿಳಿಸಿದ್ದಾರೆ. 22-09-2025ರಂದು ಸೋಮವಾರದಿಂದ ಜಾತಿ ಜನಗಣತಿ ನಡೆಯಲಿದ್ದು, ತಾಲೂಕಿನಲ್ಲಿರುವ ವೀರಶೈವ ಲಿಂಗಾಯತ ಸಮಾಜದವರು ಜಾತಿ ಸಮೀಕ್ಷೆಗೆ ಮನೆಗೆ ಬಂದಾಗ ಧರ್ಮದ ಕಾಲಂನಲ್ಲಿ ಹಿಂದೂ ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಎಂದು ಬರೆಸಬೇಕೆಂದು ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕಾ ಅಧ್ಯಕ್ಷ ರಾಜಶೇಖರ್ ನೀಲಂಗಿ ತಿಳಿಸಿದ್ದಾರೆ. ಸುದ್ದಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಧರ್ಮದ ಕಾಲಂನಲ್ಲಿ ಬೇರೆ ಯಾವುದೇ ಪದ ಬಳಸಬಾರದು, ನಾವು ಹೊಂದಿರುವ ಉಪಜಾತಿ ಕಾಲಂನಲ್ಲಿ ಉಪಜಾತಿ ಎಂದು ಬರೆಸಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಶಿವಕುಮಾರ್ ಪಾಟೀಲ್ ತೇಲ್ಕೂರ್, ಶಂಕರಪ್ಪ ಸಜ್ಜನ್, ಗುರಣ್ಣ ತಳಕಿನ್, ಅನಿಲ್ ಉಡ್ಗಿ, ನಾಗಭೂಷಣ್ ಅಲ್ಲೂರ್, ಕರಬಸಪ್ಪ ಅಳ್ಳೊಳ್ಳಿ, ರಾಚಯ್ಯಸ್ವಾಮಿ ಬೆನಕನಹಳ್ಳಿ, ಸಿದ್ದು ಕೊಂದಾಪುರ್, ತಾಲೂಕಿನ ಸರ್ವ ಪದಾಧಿಕಾರಿಗಳು ಇದ್ದರು.
ಅದರ ಪೂರ್ವಭಾವಿ ಸಭೆಯಾಗಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ವತಿಯಿಂದ ಕೊತ್ತಲ ಬಸವೇಶ್ವರ ದೇವಸ್ಥಾನದಲ್ಲಿ ಒಂದು ಪೂರ್ವಭಾವಿ ಸಭೆ ನಡೀತು ಇವತ್ತು. ಆ ಸಭೆಯಲ್ಲಿ ಆಗಿರ್ತಕ್ಕಂಥ ವಿಷಯಗಳನ್ನು ತಮ್ಮೆದುರು ಪತ್ರಿಕೆ ಮುಖಾಂತರ ಒಂದು ಸಮಾಜಕ್ಕೆ ತಿಳಿಸ್ತಕ್ಕಂಥ ವಿಷಯವನ್ನು ಕುರಿತು ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ನಾಳೆ ನಡೀತಕ್ಕಂಥ 22ನೇ ತಾರೀಕಿನಂದು ಇಡೀ ರಾಜ್ಯಾದ್ಯಂತ ಒಂದು ಜನಗಣತಿಯ ಒಂದು ವರದಿಯಲ್ಲಿ ನಾವು ಏನಂತ ಬರೆಸ್ಬೇಕು ಅಂತಕ್ಕಂಥ ಒಂದು ಚರ್ಚೆ ಬಹಳ ದಿನದಿಂದ ನಡೀತಾ ಇದೆ. ಅದಕ್ಕೆ ಸ್ಪಷ್ಟವಾಗಿರ್ತಕ್ಕಂಥ ಒಂದು ಸಂದೇಶ ನಿನ್ನೆ ಒಂದು ಹುಬ್ಬಳ್ಳಿಯ ಸಮಾವೇಶದಲ್ಲಿ ಬರತಕ್ಕಂಥ ನಿರೀಕ್ಷೆ ಇತ್ತು. ಇವತ್ತು ಎರಡು ನಿರ್ಣಯಗಳನ್ನು ಅಲ್ಲಿ ಆಗ್ತವೆ. ಕೆಲವೊಬ್ಬ ನಿರ್ಣಯ ಏನಪ್ಪ ಅಂದ್ರೆ, ನಾವು ಹಿಂದೂ ಅಂತಕ್ಕಂಥ ಬರ್ಸ್ಬೇಕಾ ಬರ್ಸ್ಬಾರ್ದಂತಕ್ಕಂಥ ಕೆಲವೊಂದು ಗೊಂದಲ ಇದರಲ್ಲಿ. ಹಾಗಾಗಿ ನಾವೇ ನಿರ್ಣಯ ಮಾಡಿ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂತೆ ಸೇಡಂನಲ್ಲಿರ್ತಕ್ಕಂಥ ಒಂದು ಸೇಡಂ ತಾಲೂಕಿನ ಜಾತಿ ಗಣತಿಯಲ್ಲಿ ಇವತ್ತು ಮತ್ತು ಪಂಚಪೀಠರ ಒಂದೇನು ಐದು ಜನ ಜಗದ್ಗುರುಗಳಾದ ಅವ್ರದ್ದು ಸಹ ಸ್ಪಷ್ಟ ನಿಲುವು ಅದೇ ಇದೆ. ಏನು ಹಿಂದೆ ಏನಿತ್ತು ಇವತ್ತೂ ಅದೇ ಅಂತಕ್ಕಂಥದ್ದು ಅವರು ಸಾಕಷ್ಟು ರಂಭಾಪುರಿ ಜಗದ್ಗುರು ಎಲ್ಲ ಕಡೆ ಹೇಳಿದ್ದಾರೆ ಈಗ. ಹಾಗಾಗಿ ನಮ್ಮದು ವಿಷಯ ನಾವು ಪ್ರಸ್ತಾಪ ಮಾಡಿ ಎಲ್ಲ ತಾಲೂಕಿನ ಗ್ರಾಮಸ್ಥರ ಪರವಾಗಿ ಮತ್ತು ನಮ್ದು ಏನು ಇರ್ತಕ್ಕಂಥ ಕಮಿಟಿ, ತಾಲೂಕು ಕಮಿಟಿ, ನಗರ ಕಮಿಟಿ ಮತ್ತು ಎಲ್ಲರ ಒಂದು ಸಮ್ಮುಖ ನಾವು ನಿರ್ಣಯ ಏನು ತೆಗೆದುಕೊಂಡು, ಧರ್ಮದ ಕಾಲಂದಲ್ಲಿ ಹಿಂದೂ ಧರ್ಮ ಅಂತಕ್ಕಂಥದ್ದು, ಜಾತಿಯ ಕಾಲಂದಲ್ಲಿ ವೀರಶೈವ ಲಿಂಗಾಯತ, ಉಪಜಾತಿಯ ಕಾಲಂದಲ್ಲಿ ನಾವು ನಮ್ಮ ಒಳಪಂಗಡಕ್ಕೆ ಸಂಬಂಧಪಟ್ಟ ಯಾವುದೇ ಹೂಗಾರ ಆಗಿರ್ಬೋದು, ಸಜ್ಜನ ಆಗಿರ್ಬೋದು, ನಾವು ಯಾವ್ಯಾವ ಬರ್ತೀವಿ, ಒಟ್ಟು ಟೋಟಲಿ ಆಗಿ 95ಕ್ಕಿಂತಲೂ ಹೆಚ್ಚು ಉಪಪಂಗಡಗಳನ್ನು ಇರ್ತಕ್ಕಂಥದ್ದು ಒಂದು ವೀರಶೈವ ಲಿಂಗಾಯತ ಸಮಾಜ ಅದ. ಅದರಲ್ಲಿ ಉಪಜಾತಿಯಲ್ಲಿ ಅವರು ಅವ್ರ ಧರ್ಮಕ್ಕೆ ಸಂಬಂಧಪಟ್ಟದ್ದು ಬರ್ಸ್ಬೇಕು, ವೀರಶೈವ ಲಿಂಗಾಯತ ಅಂತಕ್ಕಂಥದ್ದು, ಮತ್ತು ಮೇಲಿರ್ತಕ್ಕಂಥದ್ದು ಹಿಂದೂ ಧರ್ಮ ಅಂತಕ್ಕಂಥ ಬರ್ಸ್ಬೇಕು ಅಂತಕ್ಕಂಥ ನಿರ್ಣಯವನ್ನು ತಾಲೂಕಿನ ಸಮ್ಮುಖದಲ್ಲಿ ತೆಗೆದುಕೊಂಡಿದೆ. ಅದನ್ನು ತಾವು ಪತ್ರಿಕಾ ಮುಖಾಂತರ ತಿಳಿಸ್ಬೇಕು.
ಶರಣಪ್ಪ ಎಳ್ಳಿ, SSV TV news, Sedam.